ನಮಸ್ಕಾರ, ನನ್ನ ಹೆಸರು ಮಧು ಅಂತ. ಒಂದು tech channel, Madhu Digital Tech Kannada. Okay, so home appliance related videos ಮಾಡ್ತಾ ಇರ್ತೀನಿ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಲಾಸ್ಟ್ 4 ಇಯರ್ಸ್ ಇದೆ ಆಕ್ಚುಲಿ ವರ್ಕಿಂಗ್ ರಿಲಯನ್ಸ್ ಡಿಜಿಟಲ್. ಸೊ ಅಲ್ಲಿ ಡೆಮೋ ಏನು ಕಸ್ಟಮರ್ಗೆ ಕೊಡ್ತೀವಿ, ಅದು ಅನ್ನಕ್ಕೆ ವಿಡಿಯೋ ಮಾಡಬಾರ್ದು ಅಂತ ಶುರು ಮಾಡಿದ್ದು. ಸೊ ಈಗ ಆಲ್ಮೋಸ್ಟ್ 40,000 ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅರ್ನಿಂಗ್ಸ್ ಕೂಡ ಆಗ್ತಾ ಇದೆ.
ಮಾತಾಡ್ತೀನಿ. ನಿಂದು ವಿಡಿಯೋ ಮಾಡಿದ್ದೀನಿ ನಾನು. ಹಾಂ, ಮಾಡಿದ್ದೀನಿ.
Thank you.
All the best ಆಯ್ತಾ.
Hi, hello, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಧು. ಸೊ ಏನಂದ್ರೆ YouTube ಕಡೆಯಿಂದ ಒಂದು ಇವೆಂಟ್ನ ಆರ್ಗನೈಸ್ ಮಾಡಿದ್ರು. ನಮ್ಮ ಬೆಂಗಳೂರಲ್ಲಿ ಅರೇಂಜ್ ಮಾಡಿದ್ರು. ಓಲ್ಡ್ ಮದ್ರಾಸ್ ರೋಡಲ್ಲಿ ಇರ್ತಕ್ಕಂಥ ಇದು ಗೂಗಲ್ ಆಫೀಸ್ ಇದೆಯಲ್ಲ, ಆ ಒಂದು ಲೊಕೇಶನಲ್ಲಿ ಇವೆಂಟ್ ಆರ್ಗನೈಸ್ ಮಾಡಿದ್ರು. ಸೊ ನಮಗೆ ಏನು YouTube ಚಾನಲ್ ಇದೆಯಲ್ಲ, ಒಂದು ಮೇಲ್ ಐಡಿಗೆ ಒಂದು ಕನ್ಫರ್ಮೇಷನ್ ಮೆಸೇಜ್ ಕಳಿಸ್ತಾರೆ. ಸೊ ಇವೆಂಟ್ ಇದೆ, ನೀವು ಅಟೆಂಡ್ ಮಾಡಿ ಅಂತ ಒಂದು ಮೇಲ್ ಬರುತ್ತೆ. ಅದರಲ್ಲಿ ಒಂದು ಫಾರಮ್ ಎಲ್ಲ ಸಬ್ಮಿಟ್ ಮಾಡಬೇಕು ನಾವು. ಸೊ ಅದರಲ್ಲಿ ನಮ್ದು YouTube ಚಾನಲ್ ಲಿಂಕ್ ಆಗಿರ್ಬೋದು, ಸೊ ಹಾಗೆ ನಮ್ಮದು ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಬೇಕು. ಅದಾದ ನಂತರ ಅವ್ರ ಕಡೆಯಿಂದ ಕನ್ಫರ್ಮೇಷನ್ ಮೆಸೇಜ್ ಬರುತ್ತೆ ನೆಕ್ಸ್ಟ್ ಒಂದು 2 ಡೇಸಲ್ಲಿ. ಸೊ ಹಾಗೆ ಅದು ಕನ್ಫರ್ಮೇಷನ್ ಆದಮೇಲೆ ಕಂಟಿನ್ಯೂಸ್ ಆಗಿ ಅವರು ರಿಮೈಂಡರ್ ಮಾಡ್ತಾ ಇರ್ತಾರೆ, ಅಂದರೆ ಇಂಥ ಲೊಕೇಶನಲ್ಲಿ ಸೊ ಈ ದಿನ ಈ ಟೈಮ್ಗೆ ಶೆಡ್ಯೂಲ್ ಆಗಿದೆ, ನೀವು ಇದನ್ನು ಅಟೆಂಡ್ ಮಾಡಿ ಅಂತಲೂ ಕೂಡ ಹೇಳ್ತಿರ್ತಾರೆ. ಹಾಗೆ ಅಲ್ಲಿರ್ತಕ್ಕಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಕೂಡ ನಮಗೆ ಅಲ್ಲಿ ಗೈಡ್ ಮಾಡ್ತಾ ಇರ್ತಾರೆ ಮೇಲಲ್ಲೇ ಕೂಡ. ಸೊ ಅದೆಲ್ಲ ನನಗೆ ಫಿಲ್ ಮಾಡಿದ್ಮೇಲೆ ಕನ್ಫರ್ಮೇಷನ್ ಆಯಿತು. ಆ ಒಂದು ಇವೆಂಟ್ಗೆ ಅಟೆಂಡ್ ಮಾಡೋದಕ್ಕೆ ಒಂದು ಚಾನ್ಸ್ ಕೂಡ ಸಿಕ್ತು. ಸೊ ಇವೆಂಟ್ನ ಅಟೆಂಡ್ ಮಾಡಿದೆ. ಅಲ್ಲಿ ತುಂಬಾನೇ ಯೂಟ್ಯೂಬರ್ಸ್ ಬಂದಿದ್ರು. ಅದರಲ್ಲಿ ಇವೆಂಟ್ಗೆ ಬೇರೆ ಭಾಷೆಯವರು ಕೂಡ ಬಂದಿದ್ರು. ಅಂದರೆ ತಮಿಳು, ತೆಲುಗು, ಹಿಂದಿ, ಅಂದರೆ ಬೇರೆ ಬೇರೆ ರಾಜ್ಯದಿಂದನೂ ಕೂಡ ಬಂದಿದ್ರು. ಆಂಧ್ರ, ತೆಲಂಗಾಣ, ಇದು ಕೇರಳ ಅಟೆಂಡ್ ಮಾಡಿದ್ರು. ಹಾಗೆ ಒಂದು 50 to 60 members ಇದ್ರು ನಮ್ದೇನು ಇವೆಂಟ್ ಇತ್ತು ಅದರಲ್ಲಿ. ನಮ್ಮ ಕನ್ನಡದವರು ಒಂದು 10ರಿಂದ 12 ಜನ ಇದ್ರು. ಸೊ ಅದರಲ್ಲೂ ನಮ್ಮ ಕನ್ನಡದವ್ರು ಯೂಟ್ಯೂಬರ್ಸ್ನೆಲ್ಲ ಮೀಟ್ ಮಾಡಿ ತುಂಬಾನೇ ಖುಷಿ ಆಯ್ತು ನನಗೆ. ಈ ಒಂದು ಇವೆಂಟು ಸ್ಪೆಷಲ್ ಇವೆಂಟ್ ಅಂತ ಅನಿಸ್ತಾ ಇತ್ತು. ಏನಕ್ಕೆ ಅಂದ್ರೆ, ಸೊ ಈ ತರದ ಇವೆಂಟ್ ಯಾವುದು ಕೂಡ ನಾನು ಮುಂಚೆ ಅಟೆಂಡ್ ಮಾಡಿಲ್ಲ. ಸೊ ಅದರಲ್ಲಿ ಎಸ್ಪೆಷಲಿ YouTube ಇದ್ದ ಯಾವ ರೀತಿ ಇರುತ್ತೆ, ಯಾವ ಯೂಟ್ಯೂಬರ್ಸ್ ಎಲ್ಲ ಬರ್ತಾರೆ, ಅವ್ರನ್ನೆಲ್ಲ ನಾನು ಮೀಟ್ ಮಾಡಬೇಕು ಸೊ ಅನ್ನೋದು ನನಗೆ ತುಂಬಾ ಆಸೆ ಆಯಿತು. ಸೊ ಅಲ್ಲೋಗಿ ಫಸ್ಟ್ಗೆ ನಾನು ನೋಡಿದಾಗ ಜಾಸ್ತಿ ಅದರ್ ಲ್ಯಾಂಗ್ವೇಜಸ್ ಅವ್ರು ಇದ್ದಾಗ ನನಗೆ ಸ್ವಲ್ಪ ಇದಾಗ್ತು. ಆಮೇಲೆ ನಮ್ಮ ಕನ್ನಡದ ಯೂಟ್ಯೂಬರ್ಸು ಕೂಡ ಬರೋದಕ್ಕೆ ಸ್ಟಾರ್ಟ್ ಆದ್ರು. ಅದರಲ್ಲಿ ನಾನು ಫಸ್ಟ್ ಮೀಟ್ ಆಗಿದ್ದು ರೇಖಾ ಅಡಿಗೆ ಚಾನಲ್, ರೇಖಾ ಮೇಡಮ್ ಅವ್ರನ್ನ ಮೀಟ್ ಮಾಡಿದೆ. ಅವರು ತುಂಬಾನೇ ಚೆನ್ನಾಗಿ ಮಾತಾಡ್ಸಿದ್ರು. ಅದರ ನಂತರ ಲಕ್ಕಿ ಲಿಕೇಶ್ ಯಶ್ ಬ್ರೋ ಅವ್ರನ್ನ ಮೀಟ್ ಮಾಡಿದೆ. ಸೊ YouTube ಟಿಪ್ಸ್ ಎಲ್ಲ ಕೊಡ್ತಾ ಇರ್ತಾರೆ, ಅವ್ರನ್ನ ಮೀಟ್ ಮಾಡಿ ತುಂಬ. ಹಾಗೆ ನಮ್ಮ ಕನ್ನಡದಲ್ಲಿ ಟ್ರೋಲ್ ಮಾಡ್ತಾರೆ, ನಿಮಗೆಲ್ಲ ಗೊತ್ತಿರೋಂಥ ಯುವರ್ ತೇಜಸ್ ಅಂತ ಇದೆ, ತೇಜಸ್ ಬ್ರೋನ ಕೂಡ ಮೀಟ್ ಮಾಡಿದೆ. ಸೊ ಹಾಗೆ ಇದನ್ನ ಪ್ರೋಗ್ರಾಮ್ನ ನಡೆಸ್ಕೊಡೋದಕ್ಕೆ ಸಂದೀಪ್ ಟೆಕ್ ಇನ್ ಕನ್ನಡ ಅವರಿದ್ರು, ಅವರನ್ನು ಕೂಡ ನಾನು ಮೀಟ್ ಮಾಡಿದೆ. Welcome ಎಲ್ಲ ಮಾಡಿದ್ವಿ ನಾವೆಲ್ಲ. ಹಾಗೆ ಕಾರ್ತಿಕ್ ಬ್ರೋ ಆಗಿರ್ಬೋದು, ಸೊ ಗುಣ ಬ್ರೋ ಆಗಿರ್ಬೋದು, ಹಾಗೆ ಪಪ್ಪಿ ಬ್ರೋ ಆಗಿರ್ಬೋದು. ಸೊ ಇವ್ರನ್ನೆಲ್ಲ ಮೀಟ್ ಮಾಡಿ ಅವರಲ್ಲಿರ್ತಕ್ಕಂಥ ಕೆಲವೊಂದು ನಾಲೆಡ್ಜ್ನ ಶೇರ್ ಮಾಡ್ಕೊಂಡಾಗ ನಮಗೆ ಇನ್ನೂ ಸ್ವಲ್ಪ ಗ್ರೋತ್ ಆಗೋದಕ್ಕೆ ಐಡಿಯಾಗಳು ಕೂಡ ಸಿಕ್ತು. ಈ ಒಂದು ಇವೆಂಟು ಒಂದು 10 ಓ ಕ್ಲಾಕ್ಗೆ ಸ್ಟಾರ್ಟ್ ಆಯಿತು. ನಾವೊಂದು 9 ಗಂಟೆ 9:15ಗೆ ರೀಚ್ ಆಗಿದ್ವಿ ಆಲ್ರೆಡಿ. ಅವನ್ನೆಲ್ಲ ಗ್ಯಾದರಿಂಗ್ ಮಾಡಿಕೊಂಡು, ಸೊ ಅದಾದ ನಂತರ ಅಲ್ಲಿ ಹೊರಗಡೆ ಒಂದು ಲೆಟರ್ ರೈಟಿಂಗಲ್ಲಿ ಒಂದು ಬೋರ್ಡ್ ಹಾಕಿರ್ತಾರೆ, ಸೊ ಹ್ಯಾಂಡಲ್ it ಅಂತ. ಸೊ ಅದರಲ್ಲಿ ನಮ್ಮ YouTube ಚಾನಲ್ ನೇಮ್, ಅದರಲ್ಲಿ ತುಂಬಾ ಲೆಟರ್ಸ್ ಇರುತ್ತೆ, ಅಷ್ಟು ಬೇಗ ಸಿಗೋದಿಲ್ಲ. ಅದರಲ್ಲಿ ನಮ್ಮ ಚಾನಲ್ ನೇಮ ಮಾರ್ಕ್ ಮಾಡಬೇಕು ಮಾರ್ಕರ್ ತೊಗೊಂಡು. ಸೊ ಅದನ್ನು ನಾವು ಕೂಡ ಫೈಂಡ್ ಔಟ್ ಮಾಡ್ತಾ ಇದ್ವಿ. ಹಾಗೆ ಹುಡುಕ್ತಾ ಹುಡುಕ್ತಾ ಒಂದು 2-3 ಮಿನಿಟ್ಸಲ್ಲಿ ಸೊ ನನ್ನ ಚಾನಲ್ಲು ಅರ್ಲಿಯರ್ ಆಗಿ ಸಿಕ್ತು. ಯಾಕಂದರೆ ನನ್ನ ಚಾನಲ್ ಸ್ವಲ್ಪ ಲೆಂತಿ ಆಗಿದೆ, ಅದರಿಂದ ನನ್ನ ಚಾನಲ್ಲು ಬೇಗ ಸಿಕ್ತು. ಫಸ್ಟು ರೇಖಾ ಅಡಿಗೆ ಮೇಡಮ್ ಅವರು ಒಂದು ಮಾರ್ಕ್ನ ಟ್ರೇಸ್ ಮಾಡಿದ್ರು. ಅದಾದ ನಂತರ ನನ್ನ ಚಾನಲ್ ನೇಮ್ ಸಿಕ್ತು. ಅದಾದಮೇಲೆ ಮೆನಿ ಯೂಟ್ಯೂಬರ್ಸು ಬೇರೆ ಬೇರೆ ಲ್ಯಾಂಗ್ವೇಜರ್ಸು ಕೂಡ ಅವರೊಂದು ಚಾನಲ್ ನೇಮ ಮಾರ್ಕ್ ಮಾಡಿದ್ರು. ಸೊ ನಂತರ ಒಳಗಡೆ ಇವೆಂಟುಗೆ welcome ಮಾಡಿದ್ರು. ಒಳಗಡೆ ಹೋದ ನಂತರ ಸಂದೀಪ್ ಟೆಕ್ ಇನ್ ಕನ್ನಡ ಮತ್ತು ಅಂಜಲಿ ಮೇಡಮ್ ಅವರು ಅದನ್ನ ಪ್ರೋಗ್ರಾಮ್ ನಡೆಸ್ಕೊಡ್ತಾ ಇದ್ರು. ಸೊ ಹಾಗೆ ಅಲ್ಲಿ ಕೆಲವೊಂದು ಗೇಮ್ಸ್ ಎಲ್ಲ ಆಡಿಸಿದ್ರು ಯೂಟ್ಯೂಬರ್ಸ್ ಅಲ್ಲಿ ಇರ್ತಕ್ಕಂಥವ್ರನ್ನೇ. ಸೊ ನಾಲ್ಕು ಜನ ಒಂದು ಟೀಮ್ ಮೆಂಬರ್ ಟೀಮ್ ಮಾಡಿಬಿಟ್ಟು ಅದರಲ್ಲಿ ಒಂದು ಫನ್ ಗೇಮ್ಸ್ ಎಲ್ಲ ಮಾಡಿಸಿದ್ರು. ಅಂದರೆ ಅದರಲ್ಲಿ ಲೂಡೋ ಟೈಪ್ ಆಡಬೇಕು, ಅದರಲ್ಲಿ ಕ್ವಿಜ್, ಅದರಲ್ಲಿ ಲೂಡೋದಲ್ಲಿ ಯಾವುದು ಬರುತ್ತೋ ಅದರಲ್ಲಿ ಕ್ವಿಜ್ ಇರುತ್ತೆ. ನಾವು ಫೋನಲ್ಲಿ ಸ್ಕ್ಯಾನ್ ಮಾಡಿರೋಲ್ಲಿ ಕ್ವಶನ್ಸ್ ಇರುತ್ತೆ. ಆ ಕ್ವಶನ್ಸ್ನೆಲ್ಲ ನಾವು ಅವ್ರನ್ನ ಕೇಳಬೇಕು, ಅವ್ರು ನಮ್ಮನ್ನ ಕೇಳ್ತಾರೆ. ಸೊ ಅದೊಂಥರ ಫನ್ ಟೈಪ್ ಇರುತ್ತೆ, ಫನ್ ಆಗಿರುತ್ತೆ. ಅದರಲ್ಲೂ ಕೂಡ ಗೇಮ್ಸ್ ಎಲ್ಲ. ಅದಾದ್ಮೇಲೆ YouTube ಟಿಪ್ಸ್ ಎಲ್ಲ ನಮ್ಗೆ ಹೇಳಿದ್ರು. ಅಂದರೆ ಚಾನಲ್ ಎಲ್ಲ ಯಾವ ರೀತಿ ನಾವು ಗ್ರೋನ ಮಾಡ್ಕೊಳ್ಬೋದು ಅನ್ನೋದೆಲ್ಲ ಅವ್ರ ಕಡೆ ಕೆಲವೊಂದು ಟಿಪ್ಸ್ಗಳೆಲ್ಲ ನಮಗೆ ಹೇಳಿದ್ರು. ಸೊ ಅದಾದ ನಂತರ ಸೊ ಒಂದು ಅವ್ರ ಕಡೆಯಿಂದ YouTube ಕಡೆಯಿಂದೆಲ್ಲ ಗಿಫ್ಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಡಿಸೈನ್ ಅಂದರೆ ಒಂದು ಯೂಟ್ಯೂಬ್ದು ಲೋಗೋ ಇರುತ್ತೆ. ಸೊ ಅದರಲ್ಲಿ ನಾವು ಒಂದು ಪೇಂಟ್ ಮಾಡಬೇಕು ಅಂದರೆ ಕಲರ್ನೆಲ್ಲ ಫಿಲ್ ಮಾಡಬೇಕು, ಅಲ್ಲೆಲ್ಲ ಕಲರ್ ಇರುತ್ತೆ. ಸೊ ಅದನ್ನೆಲ್ಲ ಫಿಲ್ ಮಾಡಿ ಇದನ್ನು ನಾನು ಫಿಲ್ ಮಾಡಿರ್ತಕ್ಕಂಥ ಇದೊಂದು ಯೂಟ್ಯೂಬ್ದು ಇರುತ್ತೆ. ಅದರಲ್ಲಿ ವಾಟರ್ ಟೈಪ್ ಇರುತ್ತೆ. ಸೊ ಅದನ್ನು ಇದ್ರೊಳಗಡೆ ನಾವು ಫಿಲ್ ಮಾಡಬೇಕು. ಸೊ ಒಬ್ಬೊಬ್ಬರು ಒಂದೊಂದು ಥರ ಫಿಲ್ ಮಾಡಿದ್ರು. ನನಗೆ ಅಲ್ಲಿ ಸೊ ಯೆಲ್ಲೋ ಕಲರ್ ತೊಗೊಂಡು ಅದನ್ನ ಬ್ಯಾಕ್ಗ್ರೌಂಡಲ್ಲಿ ಇದನ್ನು ಮಾಡಿದೆ. ಸೊ ಇದು ಹಾಗೆ ಇವೆಂಟಲ್ಲಿ ಸೊ ಗಿಫ್ಟ್ಸನ್ನು ಕೊಟ್ಟಿದ್ರು. ಆ ಗಿಫ್ಟ್ಸ್ ಏನೇನು ಕೊಟ್ಟಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಅದ್ರ ನಂತರ ಲಂಚ್ ಕೂಡ ಅರೇಂಜ್ ಮಾಡಿದರು. ಲಂಚ್ ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲಿ ವೆಜ್ಜು ನಾನ್ ವೆಜ್ ಎಲ್ಲನೂ ಕೂಡ ಇತ್ತು. ವೆರೈಟಿ ವೆರೈಟಿ ಇತ್ತು. ಅದ್ರದ್ದು ನೇಮೇ ಗೊತ್ತಿಲ್ಲ ನನಗೆ, ಅಷ್ಟೊಂದು ಫುಡ್ ಐಟಮ್ಸ್ ಇತ್ತು. ಫುಡ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ YouTube ಕಡೆದ ಏನೇನೆಲ್ಲ ನಮಗೆ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇದು ಅಲ್ಲಿ ಇವೆಂಟಲ್ಲಿ ನಾವು ಒಂದು ಡಿಸೈನ್ ಮಾಡಿರ್ತಕ್ಕಂಥ ಒಂದು ಪೇಂಟಿಂಗ್ ಇದು. ಸೊ ಅದಾದಮೇಲೆ ಸೊ ಒಂದು YouTube ಕಡೆಯಿಂದ ಒಂದು ಇದನ್ನು ಕೊಡ್ತಾರೆ. ಸೊ ಇದು ಸ್ಪೀಕರ್ ಅಲ್ಲ, ತುಂಬ ಜನ ನೋಡಿದ ತಕ್ಷಣ ಸ್ಪೀಕರ್ ಅಂತ. ಇದರಲ್ಲಿ YouTube logo ಕೂಡ ಇದೆ. ಸೊ ಇದರಲ್ಲಿ ಇದು ವಾಟರ್ ಬಾಟಲು. ಸೊ ಅಂದರೆ ಇದರಲ್ಲಿ ವಿತ್ ಟೆಂಪ್ರೇಚರ್ ಕೂಡ ತೋರಿಸುತ್ತೆ. ಇದು ನೋಡ್ಬೋದು, ಇಲ್ಲಿ 27 ಡಿಗ್ರಿ ಸೆಲ್ಸಿಯಸ್ ತೋರಿಸ್ತಾ ಇದೆ. ಇವತ್ತು ಬೆಂಗಳೂರಲ್ಲಿ ನಮ್ಮ ರೂಮಲ್ಲಿ ಇರ್ತಕ್ಕಂಥ ಟೆಂಪ್ರೇಚರು 27 ಡಿಗ್ರಿ ಸೆಲ್ಸಿಯಸ್ಸು. ಇದು ವಾಟರ್ ಬಾಟ್ಲ ನಮಗೆ ಗಿಫ್ಟ್ ಕೊಟ್ಟರು. ಸೊ ಹಾಗೆ ಒಂದು ಸೊ ಅಲ್ಲಿ ಅಟೆಂಡ್ ಮಾಡಿದ್ದಕ್ಕೆ creator collective ಅಂತ ಒಂದು brace yourself for some serious fun ಅಂತ ಒಂದು ಆಕ್ಟಿವಿಟಿ ಮಾಡಿದ್ರಲ್ಲ, ಆ ಒಂದು ಆಕ್ಟಿವಿಟಿ ಫಾರ್ಮ್ ಇದು. ಇವೆಂಟ್ನ ಅಟೆಂಡ್ ಮಾಡಿದ್ದಕ್ಕೆ ಅವ್ರ ಕಡೆ ಇದೆ ಒಂದು dear creator thank you for your being part of a time ಅಂತ ಒಂದು ಚಿಕ್ಕದ ಒಂದು ಸರ್ಟಿಫಿಕೇಟ್ನ ಕೂಡ ಕೊಟ್ಟಿದ್ದಾರೆ.
ಸೊ ಇದು ಕೈಗೆ ಹಾಕಿರ್ತಾರೆ ಒಳಗಡೆ ಹೋಗಿದ ತಕ್ಷಣ. ಸೊ ಗೂಗಲ್ ಆಫೀಸಲ್ಲಿ ಇದರಲ್ಲಿ ಕೋಡ್ ಕೂಡ ಇರುತ್ತೆ. ಇದು ಹ್ಯಾಂಡ್ 01 ಈ ಥರ ಒಂದು ಕೋಡ್ ಇದೆ. ಆ ಕೋಡ್ನ ನಮಗೆ ಕೈಗೆ ಹಾಕಿರ್ತಾರೆ. ಅದನ್ನ ಅದನ್ನ ಇದ್ದರೆ ಮಾತ್ರ ಒಳಗಡೆ ನಮಗೆ ಎಂಟ್ರಿ ಮಾಡ್ತಾರೆ. ಸೊ ಇದು ಇದರಲ್ಲಿ youtube ಕಡೆ ಒಂದು ಇನ್ನೊಂದು ಇದನ್ನು ಕೊಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು ಓಪನ್ ಮಾಡ್ತೀನಿ ನೋಡಿ, youtube ಲೋಗೋ ಎಲ್ಲ ಇದೆ. ಸೊ ಓಪನ್ ಮಾಡ್ತಾ ಇದ್ದೀನಿ. ಸೊ ಇದ್ರೊಳಗಡೆ ಏನಿದೆ ಅಂತ, ಸೊ ಇದ್ರೊಳಗಡೆ ಸೊ ಒಂದು ಈ ಥರ ಇದೆ. ಇದು ಕೂಡ ಸ್ಪೀಕರ್ ಅಲ್ಲ, ಸೊ ಬೇಗ ನೋಡೋರ್ಗೆ ಇದು ಸ್ಪೀಕರ್ ಅಂತಲೇ ಕಾಣಿಸುತ್ತೆ. ಸೊ ಇದೊಂದು ಲೈಟು. ಸೊ ಇದರಲ್ಲಿ ನಾವು ಶೆಲ್ಲಾದರೂ ಹಾಕ್ಬೋದು. ಸೊ ಇದಕ್ಕೊಂದು ಚಾರ್ಜಿಂಗ್ ಕೂಡ ಕೊಟ್ಟಿದ್ದಾರೆ. ಸೊ ಚಾರ್ಜಿಂಗ್ ಲೈಟ್ಸ್ ಆದರೂ ಆನ್ ಮಾಡ್ಬೋದು. ಸೊ ಇದನ್ನ ಆನ್ ಮಾಡಿದ ತಕ್ಷಣ ಸೊ ಲೈಟ್ಸ್ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನ ನಮ್ಗೆ ಏನು ಕೊಟ್ಟಿದ್ದಾರೆ ಅಂದರೆ, ಸೊ youtube ಕಡೆಯಿಂದ ಒಂದು ಇದನ್ನು ಕೊಟ್ಟಿದ್ದಾರೆ. ಸೊ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ. ಸೊ ಇದನ್ನ ನಾವು ಇದ್ರೊಳಗಡೆ ಹಾಕಿದ್ರೆ ಕಲರ್ ಕಲರಲ್ಲಿ ಇದಾಗ್ತಾ ಇರುತ್ತೆ. ಇದನ್ನು ನಾವು ವಿಡಿಯೋ ಮಾಡೋ ಟೈಮಲ್ಲಿ ಹೆಲ್ಪ್ ಆಗುತ್ತೆ ಅಂತ ಕೊಟ್ಟಿರ್ತಾರೆ. ಸೊ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಇದಂತೂ ಎಲ್ಲ ಗಿಫ್ಟ್ಸ್ ಅಂತೂ ಮರೆಯೋದಕ್ಕಾಗಲ್ಲ, ಯಾಕಂದರೆ ಈ ಥರ ಒಂದು youtube ಕಡೆಯಿಂದ ಇವೆಂಟ್ನ ಅಟೆಂಡ್ ಮಾಡಿ ಇಸ್ಕೊಳ್ಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. So like, share, subscribe so ಅನ್ನೋದು ಬ್ಲಿಂಕ್ ಆಗ್ತಾದೆ ನೋಡಿ. ಏನಂದರೆ ಎಲ್ರಿಗೂ ಕೂಡ ಒಂದು ಆಸೆ ಕನಸಿದ್ದೇ ಇರುತ್ತೆ. ಸೊ ನಾನು ಕೂಡ ಒಬ್ಬ ಮಧ್ಯಮ ವರ್ಗದ ಹುಡುಗ. ಸೊ ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಹುಟ್ಟಿ ಒಂದು ಹಳ್ಳಿಯವನು. ಸೊ ಸಿಟಿಗೆ ಏನೋ ಒಂದು ಕೆಲಸ ಹುಡ್ಕೊಂಡು ಬಂದಾಗ, ಸೊ ಯಾವುದೋ ಒಂದು ಕಂಪನಿಗೆ ಸೇರ್ಕೊಂಡ್ಮೇಲೆ ಅಲ್ಲಿರ್ತಕ್ಕಂಥ ನಾಲೆಡ್ಜನ್ನೆಲ್ಲ ತಿಳ್ಕೊಂಡು, ಸೊ ಅದನ್ನು ನಾನು ಏನಕ್ಕೆ ಶೇರ್ ಮಾಡಬಾರ್ದು ಅಂತ ಒಂದು ಕಾನ್ಸೆಪ್ಟ್ ಮೇಲೆ ಈ ಒಂದು youtube ವೀಡಿಯೋಸ್ನ ನಾನು ಸೊ ಸ್ಟಾರ್ಟ್ ಮಾಡಿದ್ದು. ಸೊ ಇವತ್ತು ಸೊ ನಿಮ್ಮೆಲ್ಲರ ಸಪೋರ್ಟಿಂದ ಸೊ ನನಗೆ ಈ ಒಂದು youtube event ಕೂಡ ಆರ್ಗನೈಸ್ಗೆ ಇವೆಂಟ್ಗೆ ಹೋಗೋದಕ್ಕೆ ಕೂಡ ಹೆಲ್ಪ್ ಆಯಿತು. ಯಾಕಂದರೆ ಸಬ್ಸ್ಕ್ರೈಬರ್ಸ್ ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಜಾಸ್ತಿ ಜನ ಸಬ್ಸ್ಕ್ರೈಬರ್ಸ್ ಇದ್ದಾಗ ಅವರು ಕೂಡ ನಮಗೆ ಇವೆಂಟ್ಗೆ ಅಲೋ ಮಾಡ್ತಾರೆ. ಸೊ ಅಟೆಂಡ್ ಮಾಡಿ ಅಲ್ಲಿರ್ತಕ್ಕಂಥ ಬೇರೆ ಯೂಟ್ಯೂಬರ್ಸ್ನ ಮೀಟಾಗಿ ನಮ್ಮ ನಾಲೆಡ್ಜ್ ಅವರ ನಾಲೆಡ್ಜ್ ಎಲ್ಲ ಶೇರ್ ಮಾಡ್ಕೊಂಡಾಗ ಸೊ ಅದು ಭಿನ್ನಾಗಿ ನಮಗೆ ಗ್ರೋತ್ ಆಗೋಕೆ ಕೂಡ ಹೆಲ್ಪ್ ಆಗುತ್ತೆ. ಸೊ ನೀವು ಕೂಡ ನಿಮ್ಮ ಒಂದು ಯೂಟ್ಯೂಬರೇ ಆಗಿರ್ಬೋದು, ಇಲ್ಲ ಇನ್ಸ್ಟಾಗ್ರಾಮಲ್ಲಿ, ಇಲ್ಲ ನಿಮ್ಮ ಒಂದು ಕೆಲಸದಲ್ಲಿ ನೀವು 100% ಎಫರ್ಟ್ ಹಾಕ್ತಾ ಹೋಗಿ. ಸೊ ನೀವು ಕೂಡ ಮುಂದೆ ಒಂದಿನ ಸೊ ಈ ಥರ ಯಾವುದಾದ್ರೂ ಆಪರ್ಚುನಿಟಿ ಸಿಗ್ತಾ ಇರುತ್ತೆ. ಸೊ ಇಷ್ಟು ದಿನ ನೀವು ಯಾವ ರೀತಿ ನಮಗೆ ಸಪೋರ್ಟ್ ಮಾಡಿದರೆ ಅದೇ ರೀತಿ ಕೂಡ ಮುಂದೆನೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.